ಕಲಿಯುಗದ ಕಾಮಧೇನು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವ ಇದೇ ತಿಂಗಳು ಅಂದರೆ ಆಗಸ್ಟ್ ಎಂಟರಿಂದ ಆಗಸ್ಟ್ ಹದಿನಾಲ್ಕರವರೆಗೆ ನಡೆಯಲಿದೆ. ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಇದನ್ನು mantralaya ಕ್ಷೇತ್ರದಲ್ಲಿ Sri Raghavendra Swamy ಮಠದ ಪೀಠಾಧಿಪತಿಗಳಾದ ಶ್ರೀ ಸುಬುಧೇಂದ್ರ ತೀರ್ಥ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಆಚರಿಸಲಾಗುವುದು. ಶ್ರೀ ರಾಘವೇಂದ್ರ ಸ್ವಾಮಿಗಳು ಮಾನವ ಕುಲದ ಬಯಕೆಗಳನ್ನು ಈಡೇರಿಸುತ್ತಾರೆ. ಅಂತಹ ಮಹಾನ್ ಅತೀಂದ್ರಿಯ ಸಂತರ ಆಶೀರ್ವಾದವನ್ನು ಪಡೆಯಲು ಆರಾಧನೆಯು ಒಂದು ಅನನ್ಯ ಅವಕಾಶವಾಗಿದೆ. ಎಲ್ಲ ಭಕ್ತರು ಮತ್ತು ಶಿಷ್ಯರು ಆರಾಧನಾ ಆಚರಣೆಯ ಸಮಯದಲ್ಲಿ ಆಯೋಜಿಸಲಾದ ಎಲ್ಲ ಧಾರ್ಮಿಕ, ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಆಶೀರ್ವಾದ ಪಡೆಯುವಂತೆ ಶ್ರೀಮಠದ ಕಡೆಯಿಂದ ಎಲ್ಲ ಭಕ್ತರಿಗೆ ವಿನಂತಿಸಲಾಗಿದೆ. ಆದರೆ ಲಕ್ಷಾಂತರ ಭಕ್ತರು ಸೇರುವ ಮಂತ್ರಾಲಯಕ್ಕೆ ಎಲ್ಲರೂ ಹೋಗಲು ಆಗುವುದಿಲ್ಲ. ಕೆಲವು ಭಕ್ತರಿಗೆ ಹತ್ತಿರದ raghavendra swamy ಮಠಕ್ಕೂ ಹೋಗಲಾಗುವುದಿಲ್ಲ. ಅಂಥವರು ಮನೆಯಲ್ಲಿಯೇ ಹೇಗೆ raghavendra ಸ್ವಾಮಿಗಳ ಆರಾಧನೆ ಆಚರಿಸಬಹುದು ಎಂದು ಇಂದಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಆರಾಧನಾ ಸಪ್ತರಾತ್ರೋತ್ಸವದ ಆಮಂತ್ರಣ ಎಲ್ಲ ಭಕ್ತರಿಗೆ ಇದೆಯಾದರೂ ತುಂಬ ಜನರಿಗೆ ಅಲ್ಲಿಗೆ ಹೋಗಲು ಆಗುವುದಿಲ್ಲ. mantralaya ಪ್ರಧಾನ ಮಠವಾದರೂ ನಾಡಿನಾದ್ಯಂತ ಹಲವು ಕಡೆ raghavendra ಸ್ವಾಮಿಗಳ ಮಠಗಳು ಇವೆ. ಅಷ್ಟೇ ಅಲ್ಲ, ವಿದೇಶದಲ್ಲೂ ಕೂಡ ರಾಯರ ಆರಾಧನೆ ನಡೆಯುತ್ತದೆ. ಆದರೆ ಹೋಗಲಾಗದವರು ಹಾಗೂ ಮಹಿಳೆಯರು ಮನೆಯಲ್ಲಿಯೇ ಈ ರೀತಿ ಆರಾಧನೆ ಮಾಡಿ. ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರಾವಣ ಮಾಸದಲ್ಲಿ ಆರಾಧನಾ ಮಹೋತ್ಸವ ಜರುಗುತ್ತಿದೆ. ಆಗಸ್ಟ್ ಎಂಟರಿಂದ ಆರಾಧನಾ ಮಹೋತ್ಸವ ಪ್ರಾರಂಭವಾಗಲಿದ್ದು, ಅಂದು ಸಂಜೆ ಆರು ಗಂಟೆಗೆ ಧ್ವಜಾರೋಹಣದೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ಸಿಗಲಿದೆ. ಆಗಸ್ಟ್ ಒಂಬತ್ತರಂದು ಬೆಳಗ್ಗೆ ಎಂಟು ಹದಿನೈದಕ್ಕೆ ದೇವಸ್ಥಾನದ ಅಧಿಕಾರಿಗಳು ಶ್ರೀನಿವಾಸ ದೇವರ ವಸ್ತ್ರ ಸಮರ್ಪಿಸುವರು. ರಾತ್ರಿ ಎಂಟಕ್ಕೆ ಶಾಖೋತ್ಸವ, ರಜತ ಮಂಟಪೋತ್ಸವ ನಡೆಯಲಿದೆ. ಆಗಸ್ಟ್ ಹತ್ತರಂದು ಪೂರ್ವಾರಾಧನೆ, ಆಗಸ್ಟ್ ಹನ್ನೊಂದರಂದು ಮಧ್ಯಾರಾಧನೆ, ಆಗಸ್ಟ್ ಹನ್ನೆರಡರಂದು ಉತ್ತರಾರಾಧನೆ ನಡೆಯಲಿವೆ. ಹನ್ನೆರಡರಂದು ಮೂಲ ಬೃಂದಾವನಕ್ಕೆ ವಜ್ರ ಕವಚ ಸಮರ್ಪಣೆ, ಬೆಳಗ್ಗೆ ಹತ್ತು ಗಂಟೆಗೆ ಮಹಾರಥೋತ್ಸವ ಜರುಗಲಿವೆ. ಆಗಸ್ಟ್ ಹದಿಮೂರರಂದು ಅಶ್ವವಾಹನೋತ್ಸವ ಹಾಗೂ ಶ್ರೀ ಸುಗುಣೇಂದ್ರ ತೀರ್ಥರ ಆರಾಧನೆ, ಆಗಸ್ಟ್ ಹದಿನಾಲ್ಕರಂದು ರಾತ್ರಿ ಎಂಟು ಗಂಟೆಗೆ ಸಮಾರೋಪ ಕಾರ್ಯಕ್ರಮ ನಡೆಯಲಿದೆ. ಆರಾಧನೆಗೆ ಹೋಗಲಾಗದವರು ಬೆಳಿಗ್ಗೆ ಬೇಗ ಎದ್ದು ನಿತ್ಯ ಕರ್ಮವನ್ನೆಲ್ಲ ಮುಗಿಸಿ ಸ್ನಾನ ಮಾಡಿ ಮಡಿ ಬಟ್ಟೆಯನ್ನು ತೊಟ್ಟು ರಾಯರನ್ನು ನೆನಪಿಸಿಕೊಳ್ಳುತ್ತಾ ದೇವರ ಮನೆಯಲ್ಲಿ ಪೂಜೆ ಮಾಡಿ. ಮೊದಲು ರಾಯರ ವಿಗ್ರಹವನ್ನು ತೆಗೆದುಕೊಂಡು ಅದನ್ನು ಶುದ್ಧ ನೀರಿನಿಂದ ಶುದ್ಧೀಕರಿಸಿ. ನಂತರ ರಾಯರಿಗೆ ನೀರಿನಿಂದ ಅಭಿಷೇಕ ಮಾಡಿ ಆಮೇಲೆ ಹಾಲು, ಜೇನುತುಪ್ಪ, ಗಂಧದ ನೀರು, ತುಳಸಿಯ ನೀರು ಎಲ್ಲವನ್ನು ರಾಯರ ವಿಗ್ರಹದ ಮೇಲೆ ಅಭಿಷೇಕ ಮಾಡಬೇಕು.
ನಂತರ ರಾಯರಿಗೆ ಇಷ್ಟವಾದ ತುಳಸಿ ಮಾಲೆಯನ್ನು ಹಾಕಿ ಗಂಧವನ್ನು ಇಟ್ಟು ಧೂಪ ದೀಪ ಬೆಳಗಿ. ರಾಯರ ಮುಂದೆ ಒಂದು ಲೋಟ ಹಾಲನ್ನು ಇಟ್ಟು ಭಕ್ತಿ ಭಾವದಿಂದ ರಾಯರನ್ನು ನೆನೆಸಿಕೊಳ್ಳುತ್ತಾ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ಮಂತ್ರವನ್ನು ಪಠಿಸುತ್ತಾ ರಾಯರ ಪೂಜೆಯನ್ನು ಮಾಡಿ. ನಂತರ ರಾಯರ ಬಳಿ ಇರುವಂತಹ ಒಂದು ಲೋಟ ಹಾಲನ್ನು ಮನೆ ಮಂದಿಯೆಲ್ಲ ತೀರ್ಥದ ರೂಪದಲ್ಲಿ ಸ್ವೀಕರಿಸಿ. ಹೀಗೆ ಮಾಡುವುದರಿಂದ ರಾಯರ ಕೃಪೆ ನಿಮ್ಮ ಮೇಲೆ ಸದಾ ಇರುತ್ತದೆ. ನಿಮ್ಮ ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ದುಷ್ಟ ಶಕ್ತಿಗಳ ಕೈವಾಡ, ಹೀಗೆ ಎಂಥದ್ದೇ ಕಷ್ಟದಲ್ಲಿ ಸಿಲುಕಿದ್ದರೂ ರಾಯರು ನಿಮಗೆ ಪರಿಹಾರ ನೀಡುತ್ತಾರೆ. ಇನ್ನು ಮಹಿಳೆಯರು ದೇವರ ಮನೆಯಲ್ಲಿ ಅಥವಾ ತುಳಸಿ ಕಟ್ಟೆ ಮೇಲೆ ಅಥವಾ ಒಂದು ಮನೆಯ ಮೇಲೆ ಹೀಗೆ ತುಳಿಯಲಾರದ ಕಡೆ raghavendra ಸ್ವಾಮಿಗಳ ಬೃಂದಾವನದ ರಂಗೋಲಿ ಬಿಡಿಸಿ ಪೂಜಿಸಿ. ಮರುದಿನ ತೆಗೆದು ಮತ್ತೆ ಹೀಗೆ ಮಾಡಿ. ರಾಯರ ಆರಾಧನೆ ನಡೆಯುವ ಅಷ್ಟೂ ದಿನ ಮದ್ಯ ಮಾಂಸದಿಂದ ದೂರ ಇರಿ. ಮನೆಯಲ್ಲಿ ನಾನ್ ವೆಜ್ ಮಾಡಬೇಡಿ. ಹೊರಗಿಂದ ಮನೆಗೆ ತರಬೇಡಿ. ನೀವು ಹೊರಗೆ ಹೋದಾಗಲೂ ತಿನ್ನಬೇಡಿ. ಏಳು ದಿನ ಆಗಲಿಲ್ಲವೆಂದರೆ ಕಡೆ ಪಕ್ಷ ಆಗಸ್ಟ್ ಹತ್ತು, ಹನ್ನೊಂದು, ಹನ್ನೆರಡರಂದು ಅಂದರೆ ಪೂರ್ವಾರಾಧನೆ, ಮಧ್ಯಾರಾಧನೆ ಮತ್ತು ಉತ್ತರ ಆರಾಧನೆ ದಿನ ಇವುಗಳಿಂದ ದೂರ ಇರಿ. ಮೇಲೆ ಹೇಳಿದ ಮೂರು ದಿನ ರಾಯರಿಗೆ ತುಪ್ಪದ ದೀಪ ಹಚ್ಚಿ. ಸಾಧ್ಯವಾಗಲಿಲ್ಲವೆಂದರೆ ಮನೆಯಲ್ಲಿ ಮಾಮೂಲಾಗಿ ಬಳಸುವ ದೀಪದ ಎಣ್ಣೆ ಹಾಕಿಯೇ ದೀಪ ಹಚ್ಚಿ. ಐದು ದೀಪ, ಎರಡು ದೀಪ ಹೀಗೆ ನಿಮಗೆ ಅನುಕೂಲವಾದ ಹಾಗೆ ದೀಪ ಬೆಳಗಿಸಿ ಪೂಜಿಸಿ. ಮಣ್ಣಿನ ಹಣತೆಯ ದೀಪ ಬಳಸಿದರೆ ಇನ್ನೂ ಒಳ್ಳೆಯದು. ಆರಾಧನೆಯ ದಿನ ರಾಯರಿಗೆ ಕಡ್ಲಿಬೇಳೆ ಅಥವಾ ಹೆಸರುಬೇಳೆ ಪಾಯಸ ಮಾಡಿ ನೈವೇದ್ಯ ಮಾಡಿ. ಪೂಜೆ ಮಾಡುವಾಗ ತುಳಸಿ ದಳ ಏರಿಸುವುದನ್ನು ಮರೆಯಬೇಡಿ. ನಿಮ್ಮ ಅಕ್ಕಪಕ್ಕ ಹಸುಗಳಿದ್ದರೆ ಆ ಗೋಮಾತೆಗೆ ಬೆಲ್ಲ, ಅಕ್ಕಿ, ಬಾಳೆಹಣ್ಣು ತಿನ್ನಿಸಿ. ಕೈಲಾಗದವರಿಗೆ, ಬಡವರಿಗೆ, ಕಷ್ಟದಲ್ಲಿದ್ದವರಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಕೆಲವು ಭಕ್ತರು ಪ್ರತಿದಿನ ಹಳದಿ ಬಟ್ಟೆಯಲ್ಲಿ ಹನ್ನೊಂದು ರೂಪಾಯಿ ಕಟ್ಟಿ ರಾಯರ ಮುಂದೆ ಇಟ್ಟು ಆರಾಧನೆ ಮುಗಿದ ಮೇಲೆ ಬಡವರಿಗೆ ಕೊಡುತ್ತಾರೆ. ಆರಾಧನೆ ದಿನವಷ್ಟೇ ಅಲ್ಲದೆ ನಿಮಗೆ ಯಾವುದಾದರೂ ಕೆಲಸದಲ್ಲಿ ಅಡೆತಡೆ ಉಂಟಾದಾಗ ಸಂಕಲ್ಪ ಮಾಡಿಕೊಂಡು ಹೀಗೆ ದಾನ ಅಥವಾ ಸಹಾಯ ಮಾಡಿದರೆ ರಾಯರು ಖಂಡಿತ ನಿಮ್ಮ ಕೈ ಬಿಡುವುದಿಲ್ಲ. ಇನ್ನು ನೀವು ರಾಯರ ಆರಾಧನೆಗೆ ನಿಮ್ಮ ಕೈಲಾದಷ್ಟು ಕಾಣಿಕೆ ನೀಡುವ ಆಸಕ್ತಿ ಹೊಂದಿದ್ದರೆ ಮಠದ ವೆಬ್ಸೈಟ್ಗೆ ಹೋಗಿ. ಅಲ್ಲಿ ಮೊದಲು ನಿಮ್ಮ ವೈಯಕ್ತಿಕ ವಿವರ ದಾಖಲಿಸಬೇಕು. ನಂತರ ನಿಮಗೆ ಬೇಕಾದ ಸೇವೆಯನ್ನು ಆಯ್ಕೆ ಮಾಡಿಕೊಳ್ಳಬಹುದು ಅಥವಾ ಇಂತಿಷ್ಟು ಅಂತ ಅಮೌಂಟ್ ಎಂಟರ್ ಮಾಡಿ ಯು ಪಿ ಐ ಮೂಲಕ ಪೇಮೆಂಟ್ ಕೂಡ ಮಾಡಬಹುದು. ಮಠದ ಅಧಿಕೃತ ವೆಬ್ಸೈಟ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ, ನೋಡಿ. ರಾಯರೆಂದರೇನೆ ಒಂದು ಅದ್ಭುತ ಶಕ್ತಿ, ಸದಾಕಾಲ ನಮ್ಮನ್ನು ಕಾಯುವ ಶಕ್ತಿ. ಪ್ರತಿದಿನ ರಾಯರನ್ನು ಪೂಜಿಸಿ ಹತ್ತು ನಿಮಿಷ ಧ್ಯಾನ ಮಾಡಿ.
ನಿಮಗೆ ರಾಯರ ಸ್ತೋತ್ರ, ಗಾಯತ್ರಿ ಮಂತ್ರ ಇತ್ಯಾದಿಗಳನ್ನು ಪಠಿಸಲು ಬರದಿದ್ದರೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತಲಾದರೂ ಜಪಿಸುತ್ತಾ ಧ್ಯಾನ ಮಾಡಿ. ಆ ಗುರು ರಾಘವೇಂದ್ರರು ತಮಗೆಲ್ಲ ಒಳ್ಳೆಯದು ಮಾಡಲಿ. ನಮಸ್ಕಾರ.
ಚಿಕ್ಕ ಚೊಕ್ಕ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.